ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕನ್ನು ನಾವು ರಕ್ಷಣೆ ಮಾಡಿಕೊಳ್ಳದೇ ಇದ್ದರೆ ನಮ್ಮ ಯಾರೂ ಇಲ್ಲ. ಇದು ಪ್ರಜಾಪ್ರಭುತ್ವದ ಒಂದು.
नमोशी का लिए।
ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕನ್ನು ನಾವು ರಕ್ಷಣೆ ಮಾಡಿಕೊಳ್ಳದೇ ಇದ್ದರೆ ನಮ್ಮ ಯಾರೂ ಇಲ್ಲ. ಇದು ಪ್ರಜಾಪ್ರಭುತ್ವದ ಒಂದು.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಏನು ಇಂದು ಕಲಬುರಗಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಮ್ಮ SVP ಸರ್ಕಲ್ನಲ್ಲಿ ಹಮ್ಮಿಕೊಂಡಿರುವ ಕಾರಣ ಏನು ಅಂತಂದರೆ, ಬಹುದಿನಗಳ ಅನ್ನೋಕ್ಕಿಂತನೂ ದಶಕಗಳ ನಂತರ ನಮಗೆ ಈಗ 371 ಜಾರಿಗೆ ಆಗಿದೆ. ಅದರ ಸದುಪಯೋಗನ ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕಂತೇಳಿ ಆ ಒಂದು ನಿಟ್ಟಿನಲ್ಲಿ ನಾವು ಬಹಳ ವರ್ಷಗಳ ಹೋರಾಟದ ನಂತರ ಈ ಒಂದು ಯೋಜನೆಯನ್ನು ನಾವು ಪಡ್ಕೊಂಡಿದ್ದೀವಿ. ಆದರೆ ಇವತ್ತಿನ ದಿವಸ ಪಕ್ಕದ ಒಂದು ಬೆಂಗಳೂರಿನಲ್ಲಿರುವಂತಹ ಪ್ರತಿಷ್ಠಾನ ಒಂದು ಇವತ್ತಿನ ದಿವಸ ಇದಕ್ಕೆ ಕಡಿವಾಣ ಹಾಕುವಂಥದ್ದು. ಇವತ್ತು ಏನು 371 ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಬಳಕೆಯಲ್ಲಿದೆ, ಇದನ್ನು ಸಂಪೂರ್ಣವಾಗಿ ಇದನ್ನು ತೆಗೆದು ಹಾಕಬೇಕು. ಅವಕಾಶಗಳು ನಮಗೆ ಕಡಿಮೆ ಆಗ್ತಿದ್ವಿ, ಅವರಿಗೆ ಕೊಡಬಾರ್ದು ಅನ್ನೋ ಒಂದು ಅವ್ರು ಏನು ಇವತ್ತಿನ ದಿವಸ ಧೋರಣೆಯನ್ನು ತೋರ್ತಾ ಇದ್ದಾರೆ, ಇದು ನಿಜಕ್ಕೂ ಕೂಡ ಭಾಳ ಖೇದಕರ ವಿಚಾರ. ಯಾಕಂದರೆ ಮೊದಲಿನಿಂದನೂ ಕೂಡ ನಾವು ಕಲ್ಯಾಣ ಕರ್ನಾಟಕ ಅಂದರೆ ಒಂದು ಮಲತಾಯಿ ಧೋರಣೆ ಅಂತಲೇ ನಾವು ಕಾಣ್ತಾ ಬರ್ತಾ ಇದ್ವಿ. ಅದು ಯಾವುದೇ ಸರ್ಕಾರ ಆಗಿರಲಿ, BJP ಸರ್ಕಾರ ಇರಲಿ, JDS ಇರಲಿ, ಕಾಂಗ್ರೆಸ್ ಸರ್ಕಾರನವ್ರು ಇದ್ರೂ ಕೂಡ ಯಾವಾಗಲೂ ಕೂಡ ನಾವು ವಂಚಿತರಾಗಿದ್ದೀವಿ ಅವಕಾಶಗಳಿಂದ. ಆದರೆ ಈಗ ನಾನು ಈ ಒಂದು ಕಲ್ಯಾಣ ಕರ್ನಾಟಕದ ಜನರ ಪರವಾಗಿ, ನಮ್ಮ ಕಲಬುರಗಿ ಜನರ ಪರವಾಗಿ ಒಂದು ಎಚ್ಚರಿಕೆಯನ್ನು ನೀಡಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ತಾಳ್ಮೆಗೂ ಒಂದು ತಾಳ್ಮೆ ಇರುತ್ತೆ ಅಂತೇಳಿ ಆ ತಾಳ್ಮೆಯ ಕಟ್ಟಿ ಇವತ್ತಿಗೆ ಒಡೆದಿದೆ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಇವತ್ತು ನಾವು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟ ಆಡುವಂಥ ಇಂಥ ಒಂದು ಏನು ಪ್ರತಿಷ್ಠಾನ ಆಟ ಆಡ್ತಾ ಇದೆ, ಇದಕ್ಕೆ ಸರಿಯಾದ ಒಂದು ಶಿಕ್ಷೆಯನ್ನು ನಮ್ಮ ಸರ್ಕಾರ ಕೊಡಬೇಕು. ಇಲ್ಲ ಆದರೆ ಬರುವ ದಿನಗಳಲ್ಲಿ ಇವತ್ತೇನು ಕಲಬುರಗಿ ನಗರದಲ್ಲಿ ಇವತ್ತು ನಾವು ಸಾವಿರಾರು ಜನರು ಸೇರ್ಕೊಂಡು ಇವತ್ತೇನು ನಾವು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬರುವಂಥ ದಿನಗಳಲ್ಲಿ ಬೆಂಗಳೂರಿನಲ್ಲಿರುವಂತಹ ಒಂದು ವಿಧಾನಸೌಧಕ್ಕೆ ನಾವು ಮುತ್ತಿಗೆ ಹಾಕಲಿಕ್ಕೆ ಯಾವುದೇ ಹಿಂದೇಟು ಹಾಕಂಗಿಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ. ಇವತ್ತು ಬಹುತೇಕ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಇವತ್ತು ಇದು ನಮ್ಮ ಹಕ್ಕು ಅಂತೇಳಿ ಇವತ್ತು ಸ್ವಯಂ ಇಚ್ಛೆಯಿಂದ ಅವರು ಬಂದು ಈ ಒಂದು ನಮ್ಮ ಹೋರಾಟದಲ್ಲಿ ಬೆಂಬಲವನ್ನು ಸೂಚಿಸುವ ಮೂಲಕ ಇದು ನಮ್ಮ ಹಕ್ಕದ, ನಾವು ಕೇಳ್ತೀವಿ ಅಂತೇಳಿ ಇವತ್ತು ಬಂದಿದ್ದಾರೆ. ಎಲ್ಲ ಕಲಬುರಗಿಯ ಪ್ರತಿಷ್ಠಿತ ಕಾಲೇಜುಗಳಿಂದ ಬಂದಿರುತ್ತ ಎಲ್ಲ ವಿದ್ಯಾರ್ಥಿಗಳನ್ನು ತಾವಿಲ್ಲಿ ನೋಡ್ತಾ ಇದ್ದೀರಿ. ಅದಕ್ಕೆ ಇನ್ನೊಂದ್ಸರಿ ನಾನು ಹೇಳ್ತೇನೆ, ಏನು ಅಂತಂದ್ರೆ ದಶಕಗಳ ನಂತರ ನಮಗೆ ಒಲಿದಿರುವಂಥ ಈ ಒಂದು ಇದಕ್ಕೆ 371J ಈ ಒಂದು ಕಲಂಗೆ ಯಾರು ಕೂಡ ಧಕ್ಕೆ ತರುವಂಥ ಕೆಲಸ ಮಾಡಿದರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ, ಬೆಂಗಳೂರಿನ ಒಂದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕಾಗ್ತದೆ ಅಂತ ಹೇಳುವ ಮೂಲಕ ಇವತ್ತು ಏನು 371 ವಿರೋಧಿಗಳಿಗೆ ಧಿಕ್ಕಾರ, 371 ವಿರೋಧಿಗಳಿಗೆ ಧಿಕ್ಕಾರ. ನಾವು ತಕ್ಕ ಪಾಠವನ್ನು ಬರುವ ದಿನಗಳಲ್ಲಿ ಕಲಿಸಬೇಕಾಗ್ತದೆ. ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ನಾವು ಹುಲಿ ಅಂತ ಗರ್ಜಿಸುವಂಥ ಸಮಯ ಬಂದಿದೆ. ಇದಕ್ಕೆ ತಕ್ಕ ಉತ್ತರ ನಾವು ನೀಡ್ತೀವಿ. ಇದಕ್ಕೆ ಸರ್ಕಾರ ಒಂದು ಹೆಚ್ಚಿನ ಒಂದು ಗಮನ ಹರಿಸಿ ಈ ಒಂದು ಇದಕ್ಕೆ ಅಂತ್ಯವನ್ನು ಹಾಡಬೇಕು. ಇಲ್ಲಾಂದರೆ ಬರುವ ದಿನಗಳಲ್ಲಿ ನಾವು ಯಾವುದೇ ಒಂದು ಹೋರಾಟಕ್ಕೂ ನಾವು ಸಜ್ಜರಾಗಿರ್ತೀವಿ ಅಂತ ಹೇಳಿಕೆ ನಾನು ಇಷ್ಟಪಡ್ತೇನೆ. ನನ್ನ ಹೆಸರು ಮಾಲಾಕಣ್ಣಿ ಅಂತ, ಮುಖ್ಯಸ್ಥರು ನಾಲ್ಕು ಚಕ್ರ ತಂಡ, ಕಲಬುರಗಿ.
ಬಸವಣ್ಣವರ ನಾಡು, ಶರಣ ಬಸವೇಶ್ವರರ ನಾಡು, ಖಾದೆ ಬಂದೆ ನವಾಜರ ನಾಡು, ಸೂಫಿ ಸಂತರ ನಾಡು. ಈ ನಾಡಿಗೆ ನಮ್ಮ ಹಿಂದುಳಿದ ಪ್ರದೇಶ ಅಂತೇಳಿ ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 371J 10 ವರ್ಷಗಳ ಹಿಂದೆ ನಮ್ಮ ಆಗಿನ ಕೇಂದ್ರ ಸರ್ಕಾರ ಆದ ಮಲ್ಲಿಕಾರ್ಜುನ ಖರ್ಗೆಜಿಯವರ ನೇತೃತ್ವದಲ್ಲಿ ಏನು ಸಿಕ್ತು. ಅದರಿಗೆ ರಾಜ್ಯ ಸರ್ಕಾರವೂ ಕೂಡ ಅದರ ಸಹಮತಿಯಿಂದ ಎಲ್ಲ ಇದರಿಂದ ಸಹಮತಿ ಕೊಟ್ಟಿದ್ದು ಕೂಡ ನಮಗೆ ಸಿಕ್ಕಿದೆ. 10 ವರ್ಷ ಆಯಿತು ನಮಗೆ ಮಗು ಈಗ ತಾನೇ 10 ವರ್ಷ ಆಯಿತು ಜನ್ಮ ಆಗಿದೆ. ಆದರೆ ಪರಿಪೂರ್ಣವಾಗಿ ಇನ್ನೂ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ನೌಕರಿ ನಮ್ಮ ಈ ಭಾಗಕ್ಕೆ ಏನು ಅನ್ಯಾಯ ಆಗಿದೆ, ಸಮಾನತೆಗೋಸ್ಕರ ಕೊಟ್ಟಿದಂಥ ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರರ ಸಂವಿಧಾನ ಪ್ರಕಾರ ಇದು ನಾವೇನು ಕೊಟ್ಟಿದೆ ಅದು ನಮ್ಮ ಪರಿಪೂರ್ಣವಾಗಿ ಇನ್ನೂ ನಾವು ಈಗ ಇನ್ನೂ ಹೆಚ್ಚಿನ ಹೆಚ್ಚಿನ ನಾವು ಅದರ ಬಗ್ಗೆ ನಾವು ಇನ್ಮೇಲೆ ಎಲ್ಲ ಲೀಡರ್ಗಳು ಒಕ್ಕಟ್ಟು ಕೂಡಿಸಿ ಇದರ ಬಗ್ಗೆ ಹೋರಾಟ ಮಾಡ್ತೇವೆ. ನಾವು ಹಸಿರು ಪ್ರತಿಷ್ಠಾನ ಏನೋ ಅಂತ ನಮ್ಮ ವಿರೋಧಗಳು ಮಾಡ್ತಾ ಇದ್ದಾರೆ, ಅದು ಖಂಡನೆ ಮಾಡ್ತೀವಿ ಅವರಿಗೆ. ಮತ್ತು ನಮ್ಮ ಜಿಲ್ಲೆಗೆ, ನಮ್ಮ 7 ಜಿಲ್ಲೆಗೆ ಕಲ್ಯಾಣ ಕರ್ನಾಟಕಕ್ಕೆ ನಮಗೆ ಹಕ್ಕಿದೆ, ನಾವು ಪರಿಪೂರ್ಣವಾಗಿ ಇನ್ಮೇಲೆ ನಾವು ತೋಡೆ ತೀರ್ತೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ನಾಯಕರು ಎಲ್ಲ ಪಕ್ಷದ ಎಲ್ಲರಿಗೂ ಒಗ್ಗಟ್ಟು ಕೂಡಿಸಿ ನಾವು ಇದನ್ನು ನಾವು ಪರಿಪೂರ್ಣವಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಮಗೆ ಎಲ್ಲರಿಗೂ, ನೀವು ಕೂಡ ನಮ್ಮ ಬಂಧು ಮಿತ್ರಗಳಿಗೆ ಹೇಳ್ತಾ ಇದ್ದೀನಿ, ನೀವು ಕೂಡ ನಮ್ಮ ಸಹಕಾರ ಕೊಡಿ. ಈ ಭಾಗಕ್ಕೆ ಪ್ರತಿಯೊಬ್ಬರಿಗೆ ಎಲ್ಲ ನಮ್ಮ 7 ಜಿಲ್ಲೆಯವರಿಗೆ ಎಲ್ಲರಿಗೂ ಕೂಡ ಇದರ ಮಾಹಿತಿ ಕೊಡಿ. ಎಲ್ಲರೂ ಸೇರಿ ನಾವು ಈ ಒಗ್ಗಟ್ಟಿನಿಂದ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಈ ಸಂದರ್ಭ ಹೇಳ್ತೀನಿ, ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.